ಕೋಳಿ ಸಂತೆ ಎಲ್ಲ ನಾಟಿ ಕೋಳಿ ಅಂದರೆ ಎಲ್ಲ ಮಿಕ್ಸ್ ಇದೆ, ಪ್ಯೂರ್ ನಾಟಿ ಇಲ್ಲ. ಹೆಂಗೆ ಅಣ್ಣ ಜೊತೆ ಇಲ್ಲ ಕಿಲೋ ಲೆಕ್ಕನ?
ಕಿಲೋ ಲೆಕ್ಕ ಆರುನೂರು ರೂಪಾಯಿ ಕೆ ಜಿ.
ಹೆಂಗೆ? ಆರುನೂರು ರೂಪಾಯಿ ಕಿಲೋ. ಪ್ಯೂರ್ ನಾಟಿ ಇಲ್ಲ?
ಪ್ಯೂರ್ ನಾಟಿ ಅಲ್ವಾ? ಪ್ಯೂರ್ ನಾಟಿನೇ.
ಪ್ಯೂರ್ ನಾಟಿನಾ?
ಹಾಂ, ಪ್ಯೂರ್ ನಾಟಿನೇ.
ಆರುನೂರು ರೂಪಾಯಿ ಕಿಲೋ ಅಂತಾರೆ ಯಜಮಾನ್ರು. ತಾವರೆಕೆರೆ ಸಂತೆ ಬನ್ನಿ. ಎಲ್ಲ ಏನು ರೇಟ್ ಬಿಡೋದು ಕೊನೆಗೆ? ಆರುನೂರು ರೂಪಾಯಿನೇ ಪಕ್ಕನಾ? ಪಕ್ಕ ಆರುನೂರು ರೂಪಾಯಿ. ಚಕ್ರಿ ಇಟ್ಕೊಂಡವ್ರೆ ನೋಡಿ, ಕಾಳು ಹಾಕ್ತಾರೆ ಯಜಮಾನ್ರು ಇಲ್ಲಿ.
ಮೇವು ಹಾಕ್ತಾ ಇದೀವಿ ಸ್ವಾಮಿ, ಇನ್ನೇನು ಹಸ್ಕೊಂಡಿರಕ್ಕಾಯ್ತದ?
ಏ ಅದು ಅಷ್ಟು ದಪ್ಪ ತಿಂತಾವ, ಹೊಡೆದಾಕ್ಬೇಕಾಯ್ತು.
ಏ ದಪ್ಪ ಏ ಸಣ್ಣ ಇಲ್ಬಂದ್ರ ಏನ್ ಮಾಡಂದ್ರ?
ಟಿವಿಗೆ ಹಾಕ್ತೀರಾ? ಟಿವಿಗೆ ಹಾಕ್ತೀರಾ?
ಹ್ಞೂ, ಚಾನಲ್
ಹೋಗ್ತಾ ಇದೀಯ ಯಾವಾಗಲೇ ನೀನು ಅದ್ರೊಳಗೆ.
ಅವ್ರೊಳಗಡೆ ಹೋಯ್ತಾರೆ. ಪ್ಯೂರ್ ಪ್ಯೂರ್ ನಾಟಿ, ಪಕ್ಕ ಪ್ಯೂರ್ ನಾಟಿ ಹಳ್ಳಿ ಕೋಳಿ.
ನಿಮ್ದೇನು ರೇಟು? ಪ್ಯೂರ್ ನಾಟಿ. ಅವ ಮರಿ ತಂದೈತೆ.
ಹಾಂ, ಸಾಕ ಮರಿ ಅವು.
ಹೆಂಗವ?
ಜೋಡಿ ಆರ್ನೂರ ಐವತ್ತು.
ಜೋಡಿ ಆರುನೂರ ಐವತ್ತು.
ಸಾಕ ಮರಿ.
ಸಾಕ ಮರಿ.
ಟಿವಿಗೆ ಹೋಯ್ತೈತೆ ಆಗ್ತದ. ಅವಕ್ಕೊಂದೆರಡು ಹಾಕು, ದಪ್ಪ ಅವಕ್ಕೆ ಇನ್ನೊಂದೆರಡು.
ಏನು ರೇಟ್ ಕೊನೆಗೆ ಬಿಡ್ತೀಯಾ?
ಏನ್ ಸಮಯ?
ಆರುನೂರು ಅಂದರೆ ಬಿಡ್ತೀಯ. ಜಾಸ್ತಿ ತೊಗೊಂಡ್ರೆ ಒಂದು ಪೂರಾ ತಟ್ಟೆ ತೊಗೊಂಡ್ರೆ ಎಲ್ಲಾನು ಆರುನೂರು ರೂಪಾಯಿ.
ಆರ್ನೂರು ರೂಪಾಯಿ ಲಾಸ್ಟ್.
ಎಷ್ಟು ತಿಂಗಳು ಮರಿ?
ಅವು ಮೂರು ತಿಂಗಳು ಮರಿ
ಮೂರು ತಿಂಗಳು ಮರಿ. ಏ ಮೂರು ತಿಂಗಳಿಲ್ಲ
ಆಗಿದೆ ಸರ್. ಇನ್ನೂ ಒಂದು ಸ್ವಲ್ಪ ಎರಡೆರಡುವರೆ ತಿಂಗಳು,
ಹಂಗೆ ಹೇಳ, ನನ್ನ ಹತ್ರ ಹೇಳ್ತೀಯ.
ಎರಡೂವರೆ ತಿಂಗಳು.
ಏ ಹುಂಜ ನೋಡ್ರಿ ಸಖತ್ತಾಗಿದೆ. ಹೆಂಗೆ ಜೊತೆ ಹೆಂಗೆ ಗುರು ಇದು? ನಾಲ್ಕು ಸಾವಿರ ಜೊತೆ. ಇಲ್ಲೊಂದು ಅವ್ವ ಸಾಕೊಂಡೈತೆ. ಹೆಂಗವ್ವ ನಿಂದು ರೇಟು?
ಸಾವಿರದ ಇನ್ನೂರು.
ಸಾವಿರದ ಇನ್ನೂರು ಜೊತೆ.
ಅಷ್ಟೊಂದು ಬೇಡ ಅಂದು ನಾಲ್ಕು ಕೇಳಲ್ಲ, ಹೇಳಲ್ಲ ಅದು.
ನೋಡಿ ಯಜಮಾನ್ರು. ನಿಂದೇನಪ್ಪ ಸ್ವಾಮಿ? ಪರವಾಗಿಲ್ಲ ಹುಡುಗ ನೋಡಿ ಎಷ್ಟು ಕಷ್ಟಪಡ್ತಾನೆ ಈ ವಯಸ್ಸಲ್ಲ. ಹೆಂಗಪ್ಪ ರೇಟು?
ಜೊತೆ ಸಾವಿರದ ಇನ್ನೂರು.
ಹಾಂ ಜೊತೆ ಎಷ್ಟು ತೂಕ ಬರುತ್ತಾ?
ಸಾವಿರದ ಇನ್ನೂರು. ಪ್ಯೂರ್ ನಾಟಿ ಸಾಹೇಬು.
ಪ್ಯೂರ್ ನಾಟಿ. ತೂಕ ಎಷ್ಟು ಬರುತ್ತೆ?
ಎರಡೂವರೆ ಕೆ ಜಿ ಬರ್ತವೆ ಜೊತೆ.
ಜೊತೆ ಎರಡೂವರೆ ಕೆ ಜಿ. ಸಾವಿರದ ನಾನ್ನೂರು ಅಂತೀಯಾ?
ಸಾವಿರದ ಇನ್ನೂರು.
ಸಾವಿರದ ಇನ್ನೂರು ಕೊಡು. ಇಲ್ಲಿ ಒಂದು ನೋಡೋಣ, ಎತ್ಕೊಳ್ಳೋಣ.
ಪ್ಯೂರ್ ನಾಟಿ. ಯಾವ ಊರ ನೀನು?
ಉಳ್ಕಲ್ಲು.
ಹಾಂ, ಎಲ್ಲಿ ಬರುತ್ತೆ?
ಉಳ್ಕಲ್ಲು. ಅಲ್ಲಿ ಕುದೂರ್ತವ.
ಕುದೂರು. ಅಲ್ಲಿಂದ ತಂದಿದ್ಯಾ?
ಮದ್ದೂರಿಂದ ಬರ್ತೀಯಾ?
ಕುದೂರ್ ತವ, ಕುದೂರು ಕುದೂರು.
ಊರ್ದೂರ.
ಏನು ನಿನ್ನ ಹೆಸ್ರ?
ಸುವಾಸ.
ಮಕ ನೋಡ ಇಲ್ಲಿ, ಇಲ್ಲಿ ನೋಡ, ಇಲ್ಲಿ ಬಂದಿದ್ಯಾ?
ಮಕ ಒಳ್ಳೆ.
ಏ, ಇಷ್ಟು ಕಷ್ಟಪಡ್ತೀಯಪ್ಪ, ಮಕ್ಕಳು ಮುಂದೆ ಬರಬೇಕು. ಹಾಂ,
ಇಪ್ಪತ್ತು ವರ್ಷದಿಂದ ನಾವು ನೋಡ್ತೀವಲ್ಲ.
ನೀವು ತೋಟಕ್ಕಿರಲ್ಲ?
ಹಾ.
ಹಾಂ, ಏನು ಕೋಳಿ ಅಣ್ಣ ಇದು?
ನಾಟಿ ಕೋಳಿ ಸರ್.
ಯಾ ಮೆಡ್ರಾಸ್ದಾ?
ಧರ್ಮಪುರಿ.
ಧರ್ಮಪುರಿ, ಅದೇ ತಮಿಳ್ನಾಡು. ನಾಟಿ ಬರಲ್ಲ ಇದು, ಮಿಕ್ಸ್ ಇದೆ. ಏನು ರೇಟು?
ಇದು ಐನೂರ ಐವತ್ತು ಜೋಡಿ. ಜೋಡಿ ಐನೂರ ಐವತ್ತು.
ಜೋಡಿ ಐನೂರ ಐವತ್ತು ಅಂತಪ್ಪ. ಇದು
ಇನ್ನೂರ ಐವತ್ತು ಜೋಡಿ ಗಿರಿರಾಜ.
ಇನ್ನೂರೈವತ್ತು.
ಕರ್ಕಿ ಕೋಳಿ ಐತಿ, ಬೆಂಕಿ ಕೋಳಿ ಅದ, ಕಡಕನಾಥ.
ಹೌದಾ?
ಬಟ್ಟೆ ಎಲ್ಲ ತೂಕ ಮಾಡಕ್ಕೆ.
ಎಷ್ಟು ಕೊಡ್ತೀಯಣ್ಣ? ನಾಲ್ಕು
ನಾಲ್ಕು ಬೇಡ ನಂಗೆ, ಎರಡು ಸಾಕು ನನಗೆ.
ಎರಡು ಹೆಂಗ್ ಕೊಡ್ತಿ ಕೇಳು. ಮೊಟ್ಟೆ ಕೋಳಿ ಇವು ಬೇಕಾ ಅವು ಬೇಕಾ ನೋಡಿ, ಎರಡೇ ತೂಕ ಅವು.
ಹೆಂಗಣ್ಣ ಜೊತೆ?
ಅಣ್ಣ, ಕೆ ಜಿ ಆರ್ನೂರು ನಾಟಿ, ಪ್ಯೂರ್ ನಾಟಿ.
ಕೆ ಜಿ ಆರುನೂರು,
ಹಾ,
ಕೆ ಜಿ ಆರುನೂರು.
ಹಳ್ಳಿ ಒಳಗೆ ಸಾಕಿರೋ ಕೋಳಿ.
ಹಳ್ಳಿಯವರು, ಬೈಲು ಬೈಲು.
ಹಾ, ಬೈಲಾವರಿ.
ಈಗ ಅರೈವಲ್ ಇದು, ಈಗ ಬಂದಿದೆ.
ಅದು ಇಪ್ಪತ್ತೆಂಟೂವರೆ.
ಇಪ್ಪತ್ತೆಂಟೂವರೆ, ಮೂವತ್ತು ಎಲ್ಲ ಇದೆ.
ಏನಪ್ಪ ಕೆಂದ ಕೊಡು.
ಈಗ ಅರೈವಲ್. ಏನು ರೇಟ್ ಹೇಳ್ತಾರೆ?
ನಾ ಸಾವಿರದ ಇನ್ನೂರು.
ಸಾವಿರದ ಇನ್ನೂರು.
ಕೊಣಿಲ್ಲ.
ಇತ್ತಾಗ ಇವು ಇವು ಅದೇ ಮೂರು ಕೊಡ್ತೀನಿ ಬಾ.
ಏನು ರೇಟ್ ವ್ಯಾಪಾರ ಆಯಿತು?
ಅವ್ರಿನ್ನು ಕೇಳ್ತಾವ್ರೆ.
ಮೂರು ತೊಗೊಂಡ್ರಲ್ಲ, ಏನು ರೇಟ್ ತೊಗೊಂಡ್ರ ರಮ್ಯಾ?
ಇನ್ನು ಹಿಡ್ಕೊಂಡಿಲ್ಲ, ಇಟ್ಕೊಂತ ಇದೀರಿ.
ಹಾಂ, ಏನಾ ನೀನು ಬಂದುಬಿಟ್ಟಿದ್ದೀನಾ ಕೋಳಿ ತೊಗೊಳಕ್ಕೆ?
ನನ್ ಮಗ ಎರಡು
ನಮ್ಮ ಹುಡುಗ ಆನಂದ ಇಲ್ಲೂ ಹಾಕಿದ್ದಾನೆ ತಾವರೆಕೆರೆಯಲ್ಲಿ. ಏನು ರೇಟ್ ಗುರು?
ಆಮೇಲೆ ಮೂವತ್ತು, ಮೂವತ್ತೈದು, ಮೂವತ್ತೆಂಟು
ಮೂವತ್ತು ಮೂವತ್ತೈದು. ಇವ್ರದ್ದೇ ಇವ್ರದೇ ಸ್ವಂತ ಇದೆ, ಬೇಕಾದ್ರೆ ಫಾರ್ಮ್ಗೂ ಹೋಗ್ಬೋದು.
ಫಾರ್ಮಿಂದನೇ ಇವಾಗ ಡೈರೆಕ್ಟ್ ತಗೊಂಬಂದಿರೋದು.
ಡೈರೆಕ್ಟ್ ತಂದಿರೋದು. ನೀನು ಇನ್ನೊಂದ್ಸಲ ಹೇಳು, ಇದ್ರಲ್ಲಿ ನಂಬರ್. ಇದು ತಾವರೆಕೆರೆ ಬರುತ್ತೆ.
Double nine seven two nine three six double zero one double zero one ಹೌದು.
Double nine seven two nine three six double zero one Anand. ಇವೆಲ್ಲ ಒಂದೇ ಇದು. ಕ್ಲೀನಾಗಿ ಇಟ್ಟವ್ರೆ, ನೀರು ಗೀರು ಏನು ಕುಡಿಸಿಲ್ಲ ಬೇರೆಯವ್ರ ಥರ.
ಆ ಥರ ಏನು ಮಾಡಲ್ಲ ಸರ್ ನಾವು.
ಹಾಂ,
ಹ್ಞೂ,
ಇಷ್ಟೊಂದು ಇದ್ದೇನಾ?
ನಾವು ಇಲ್ಲಿಂದ ಅಲ್ಲಿವರೆಗೂ ನಮ್ಮದು.
ಹಾಂ, ಬ್ಯಾಟ್ರಲ್ಲಿ ಅವ್ರು ಬರಲಿಲ್ಲ.
ಬೇಡ, ಇಲ್ಲಿ ಬರ್ತಾವ್ರೆ, ಇವಾಗ ಬರ್ತಾವ್ರೆ.
ಹಾಂ, ಮಂಕ್ರಿ ಎಲ್ಲ ಮಾಡ್ತಾರೆ ನೋಡಿ, ಹಗ್ಗ ಮಂಕ್ರಿ ಎಲ್ಲ ಸಿಗುತ್ತೆ ಇಲ್ಲಿ.
ಇವಾಗ ಬೇಡ.
ಎಷ್ಟಕ್ಕೆ ತೊಗೊಂಡ್ರ ದೇವರು?
ಆಯ ಮೂರುವರೆ ಹೇಳ್ತಾನೆ.
ಈಗ ಎಷ್ಟಕ್ಕೆ ತೊಗೊಂಡ್ರ?
ಎರಡು ಆರ್ನೂರ ಅದು.
ಎರಡು ಆರ್ನೂರು ರೂಪಾಯಿ ಆಯ್ತು.
ಆರು ಕೋಳಿ ಆರಕ್ಕೆ ಇವಕ್ಕೆ
ಯಾವುದಕ್ಕೆ?
ನಾಟಿ ಕೋಳಿ ಆರು.
ಆರು ಕೋಳಿಗೆ ಎರಡು ಆರುನೂರು ಕೊಟ್ರಾ?
ಹಾ, ಒಂದ್ ಕೋಳಿಗೆ ನಾನೂರ ಮೂವತ್ತು ರೂಪಾಯಿ ಬಿತ್ತು.
ಪರ್ವಿಲ್ವಾ
ತೊಗೋಬೋದು ತೊಗೋಬೋದು ತೊಗೋಬೋದು.
ಸಾಕಕ್ಕೆ.
ಹಾಂ, ಸಾಕ್ಬೋದು.
ಹ್ಮ್, ಅಲ್ಲಿ ಕುರಿದೆಲ್ಲ ಮಾಡ್ತಾ ಇದಾರೆ ಅಂಕಲ್.
ಎಲ್ಲ ಆಯುಧ ಪಾಯುಧ ಎಲ್ಲ ಸಿಗುತ್ತೆ ನೋಡಿ.